ಸುಮ್ನೆ ಮಕ್ಕೋ ಪ್ರಶಾಂತ, ಯಾರಾರ ಬಂದ್ರಂದ್ರ ಬಹಳ ಕಷ್ಟ ಆಗತ್ತ.
ಇಲ್ಲ ಅಜ್ಜ, ಆಕಿ ಬರೋದಿಲ್ಲ. ಆಕಿಗೆ ಅವರ ಮನೆಯವ್ರ ಮ್ಯಾಗ ಭಾಳ ಪ್ರೀತಿ. ನನಗೆ ಡೌಟು.
ಹೆಂಗರ ಆಗ್ಲಿ ಮಕ್ಕೋ.
ಬೇಡ ಅಂದ್ರೂ ಬಂದಿಯಲ್ಲ ನೋಡಕ, ಅಳಬೇಡ, ಒಂದ್ ಸ್ವಲ್ಪ ಸಮಾಧಾನ ಮಾಡ್ಕೋ, ಹೋಗಿ ನೋಡೋಣ. ನಾ ಅಪ್ಪಗೂ ಫೋನ್ ಮಾಡಿದ್ದೆ, ಆದ್ರೆ ಅಪ್ಪ ಫೋನ್ ತೆಗಿವಲ್ರು. ನಮ್ಮಪ್ಪಗ್ ಮಾಡ್ಬೇಕು. ಬೇಡ ಬೇಡ, ಈಗ ನೀನು ಅವ್ರಿಗೆ ಹೇಳ್ದೆ ಇಲ್ಲಿ ಬಂದಿರೋದ ತಪ್ಪು. ಒಂದ್ಸರಿ ಸುಮ್ಮನೆ ನೋಡ್ಕೊಂಡು ಹೋಗ್ಬಿಡೋಣ. ಏನು ಏನು ಇದು ಮಾಡ್ಬೇಡ. ಎಲ್ಲದಾರ ಯಾರನ್ನಾರ ಕೇಳು. ಅಕ್ಕ, ನಂಗೆ ಗೊತ್ತೈತ್ ಬಾ, ಊರಾಗ ಮಾತಾಡಕತ್ತಿದ್ರಲ್ಲ, ಆ ಪ್ರೇಮಕ್ಕ ಅವತ್ತು ವಿಷ ಕುಡ್ದಾಗ ಹಾಕಿದ್ರಲ್ಲ, ಅದ ಇದ್ರಾಗ ಹಾಕ್ಯಾರಂತ, ಅದ ವಾರ್ಡ್ನಾಗ ಅದಾರಂತ. ಬಾ, ಲಘು ಲಘು ಹೋಗನ್ ಬಾ, ನಾನು ನೋಡಿನ್ ಕರ್ಕೊಂಡು ಹೋಗ್ತೀನಿ. ಮುಖ ಮುಚ್ಕೋ, ಬಡ ಬಡ ಹೋಗೋಣ. ಊರನ್ನರ್ ಯಾರು ನೋಡೋದ್ ಬೇಡ, ಯಾಕಂದ್ರ ಯಾರ ನೋಡಿದ್ರಂದ್ರ ಮತ್ತ ಒಂದ ಹುಟ್ಟಿಸಂದ್ರ ಒಂಬತ್ತು ಹುಟ್ಟಿಸ್ತಾರ. ಅದಕ್ಕ ಲಘು ಲಘು ಬಾ, ಮಾತಾಡ್ಸಕ್ ಹೋಗ್ಬೇಡ, ದೂರಿಂದ ನಿಂತ್ಕೊಂಡು ನೋಡ್ಕೊಂಡು ಹೋಗ್ಬಿಡೋಣ ಪ್ಲೀಸ್. ಆರಾಮದಾರ ಅಂತ ಗೊತ್ತಾಯ್ತಂದ್ರ ಹೋಗೋಣ ಆತಾ, ಇಲ್ಲ ಅಂದ್ರೆ ನೀ ಏನ್ ಹೇಳ್ತಿ ಅದನ್ನ ಕೇಳೋಣಂತ. ಅಪ್ಪ ಬರೋವರೆಗಾದ್ರೂ ಒಂಚೂರು ಕಾಯಿ, ದೊಡ್ಡಪ್ಪ ಬರೋವರೆಗೂ ಪ್ಲೀಸ್ ರೂಪಾ. ಆತಕ್ಕ, ದೂರಿಂದರ ನೋಡ್ತೀನಕ್ಕ, ಬರ್ರಿ ಹೋಗೋಣ.
ಇಷ್ಟು ಮಕ್ಕೋ ಕಣ್ಣು ಮುಚ್ಕೊಂಡು.
ಅಜ್ಜ, ನಾನು ಹೇಳಿಟ್ಟಿನಿ ಹುಡುಗರ್ಗ, ಬಂದ್ರ ಬಂದ್ ಹೇಳ್ರಿ ಅಂತ ಹೇಳಿ. ಬಂದಿಲ್ಲ ಅನ್ಸತ್ತ ಆಕಿನ್ನ.
ಆಕಿ ಬರ್ಲಿಲ್ಲ ಅಂದ್ರೂ ಊರನ್ನರು ಸಡನ್ ಆಗಿ ಬರ್ತಿರ್ತಾರ. ನಾವ್ ಮಾಡ್ತಿರೋದ್ ಏನ್ರ ನಾಟಕ ಅಂತ ಗೊತ್ತಾತಂದ್ರ ಎಲ್ಲ ಹಾಳಾಗೋಗುತ್ತ.
ಅಕ್ಕ, ಇದ ಇದ ಕ್ವಾಣಿ, ಅಲ್ಲಿ ಮಕ್ಕೊಂಡಾರ ನೋಡು. ನೋಡ್ತೀನಿ, ನೀವಿಲ್ಲೇ ಇರ್ರಿ, ಒಂಚೂರು ಒಂಚೂರು ಮುಂದ್ಕತ್ತ ಹೋಗಿ ನೋಡ್ತೀನಿ ಪ್ಲೀಸ್. ಆಯ್ತು ರೂಪಾ, ಹುಷಾರು. ಯಾರು ನೋಡಿದ್ರೆ ಕಷ್ಟ ರೂಪಾ, ಇನ್ನೊಂಚೂರು ಹಿಂದಕ್ ಬಾ.
ಆಕಿ ಬಂದ ಬರ್ತಾಳ, ಯಾಕಂದ್ರೆ ಇಡೀ ಊರಾಗನ ಪೂರ ಎಲ್ಲ ಗುಲ್ಲು ಮಾಡಿವಿ ಆಕಿ ಸಂಬಂಧನ ನೀನು ವಿಷ ಕುಡ್ದಿ ಅಂತಂದು. ನೀ ವಿಷ ಕುಡ್ದಿರೋದ್ ಏನಾರ ಅದು ಸುಳ್ಳು ಅಂತ ಆಕಿ ಗೊತ್ತಾದ್ರ
ಅಂದ್ರ ಇವ್ರು ನಾಟಕ ಮಾಡಕತ್ತಾರ?
ನಾನು ಖರೇನ ವಿಷ ಕುಡ್ದು ಸಾಯಿಸ್ಬಿಡ್ತೀನಿ ನಿನ್ನ. ಆಕೆ ಎಷ್ಟೊತ್ತಿದ್ರು ನಮ್ಮ ಮನೆಗ್ ಸೊಸಿಯಾಗಿ ಬರಬೇಕು.
ಏನ್ ಮಾತಾಡಕತ್ತಾರ ಇವ್ರು?
ಅಜ್ಜ, ನೀನ ನೋಡಕತ್ತಿಯಲ್ಲ, ನಾ ಪ್ರಯತ್ನ ಮಾಡಕತ್ತೀನಿ. ಆಕಿಗೆ ಬಾ ಬಾ ಅಂತ ಕರಿಯಾಕತ್ತೀನಿ. ಆಕಿ ಏನ ಮಾಡಿದ್ರು ಬರುವಳ್ಳ ಅಜ್ಜ. ಇನ್ನೇನ್ ಮಾಡ್ಲಿ? ಈ ಕರೆನ ವಿಷ ಕುಡಿಯೋದೊಂದು ಬಾಕಿ ಐತ್ ನೋಡು.
ಹೌದಪ್ಪ, ಮತ್ತ ಅವನು ಮಾಡಾಕತ್ತಾನಲ್ಲ ಪ್ರಯತ್ನನ. ನೀ ಹೆಂಗ್ ಹೇಳ್ತಿ ಹಂಗ್ ಕೇಳಕತ್ತಾನ. ಮತ್ತ ಆಕಿ ಬರ್ಲಿಲ್ಲ ಅಂದ್ರೆ ಇವಾರ ಏನ್ ಮಾಡ್ಬೇಕು? ಲೇ, ನೀವಿಬ್ರು ಕರೆಕ್ಟಾಗಿ ಕಿವಿ ತೆಗೆದು ಕೇಶ್ಕರಿ. ನಂದು ಆ ಹುಡುಗಿ ಅಪ್ಪಂದು ಇವತ್ತಿಂದಲ್ಲದು ದ್ವೇಷ 35 ವರ್ಷದಿಂದಾನು ನಡೆಯಕತ್ತೈತಿ. ಇಲ್ಲ ಅಂದಿದ್ರ ಇಡೀ ಇಡೀ ಈ ಊರಿಗೆ ನಾನ ದೊರೆ ಆಗ ಆಳ್ಬೇಕಾಗಿತ್ತು. ಅವನು ನಾವು ಒಬ್ಬ, ಅವ್ರ ಅಜ್ಜ ಅವ್ರಪ್ಪ. ಇಲ್ಲ ಅಂದಿದ್ರ ನಾನು ಈ ಊರಿಂದು ನವಾಬ ನವಾಬ ಆಗ್ಬಿಡ್ತಿದ್ದೆ.
ಏನ್ ಮಾಡ್ಬೇಕು, ಎಲ್ಲಾನು ಹಾಳು ಮಾಡಿ ನಮ್ದು ಕಲ್ಲಿನ ಕ್ವಾರಿನ ಬಂದಾಗಂಗ್ ಮಾಡಿಟ್ರು. ಅಕ್ರಮ ಅಕ್ರಮ ಅಂತ 40 ಸರಿ ಕಂಪ್ಲೇಂಟ್ ಕೊಟ್ಟಾನ. ತಂದಾದ್ರ ಸಕ್ರಮ ಹೋಗೈತಾ ಕಲ್ಲಿನ ಕ್ವಾರಿ? ಯಾಕ ಅವ್ರದಿಲ್ಲ? ಎಲ್ಲಾ ಕಲ್ಲಿನ ಕ್ವಾರಿನೂ ವಾಪಸ್ ನನ್ನ ಹೆಸರಲ್ಲೇ ಬರ್ಬೇಕ್ ಅವನು. ಅಲ್ಲಿವರೆಗೂ ನಾನು ಅವ್ರದ್ದು ಬಿಡೋದಿಲ್ಲ, ಅವ್ರ ಮ್ಯಾಗಲ್ ಸಿಟ್ಟು ಎಂದು ಕಡಿಮೆ ಆಗೋದಿಲ್ಲ. ಅದಾಗಬೇಕು ಅಂದ್ರ ನೀನು ಆಕಿ ಮಗಳ ಮದುವೆ ಆಗ್ಬೇಕು. ನಾವು ದಿನಾನೂ ಆಕಿಗೆ ಹಿಂಸೆ ಕೊಡ್ತಿರ್ಬೇಕು. ಅವ್ರ ಅಪ್ಪಗ, ಅವ್ರ ಅಜ್ಜಗ, ಮನೆ ಮಂದಿಗೆಲ್ಲರಿಗೂ ದಗ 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 ಹತ್ತಿ ಉರಿಬೇಕು. ಅಂದ್ರ ಅಂದಾಗನ ಅದಕ್ಕೊಂದು ಸಾರ್ಥಕತೆ ಆಗದು.
ಅಂದ್ರ ಇವರು ನನ್ನ ಮನೆ ಸೊಸೆಯಾಗಿ ಮಾಡ್ಕೊಳತ್ತಿರೋದು ನನ್ನ ಕಾಟ ಕೊಡಕ, ಚಂದಾಗ್ ನೋಡ್ಕೊಳಕಲ್ಲ. ಇವರೆಲ್ಲ ಅವತ್ ಬಂದ್ ಮನ್ಯಾಗ ಆಡಿದ್ ನಾಟಕ. ಇಂಥ ಕೆಲಸ ಮಾಡ್ಬಿಡ್ತಿದ್ ನಾನು, ಇಂಥ ಕೆಲಸ ಮಾಡ್ತಿದ್ದೆ. ಈಗನು ಇಲ್ಲಿಗೆ ಬಂದಿದ್ದ ಇವ್ರ ಜೊತೆಗೆ ನಾನು ಓಡ್ ಹೋಗಕ್ಕನ. ಹೆಂಗಾರ ಮಾಡಿ ಅವ್ರನ್ನ ಕರ್ಕೊಂಡೋಗಿ ಮದುವೆ ಆಗ್ಬೇಕು. ಪಾಪ ಪ್ರಶಾಂತ್ ಅಂತ ಹೇಳಿ ಇವರು ನನ್ನನ್ನ ಪ್ರೀತಿ ಮಾಡ್ಯಾರ ಅನ್ಕೊಂಡೆ. ಇಲ್ಲ, ಎಲ್ಲಾರು ಸೇರಿ ನಾಟಕ ಮಾಡ್ಯಾರ. ಇಲ್ಲ, ನಾನು ಯಾವ್ದ ಕಾರಣಕ್ಕೂ ಇವನ್ ಮದುವಾಗಲ್ಲ, ಮದುವಾಗಲ್ಲ. ನಮ್ಮವ್ವ ನಮ್ಮಪ್ಪ ಹೇಳಿದ್ ಕರೆ, ಹೇಳಿದ್ ಕರೆ. ಇಸ ಜಂತು ಇವರು, ವಿಷ ಜಂತು. ವಿಷ ಜಂತು ಹೊಟ್ಟೆಗೆ ವಿಷ ಜಂತನ ಹುಟ್ಟತ್ತ. ಅದ ಹುಟ್ಟೋದು, ಅದ ಹುಟ್ಟೋದು. ಅಕ್ಕ, ಯಾಕೆ ರೂಪಾ, ಏನಾತು? ನೋಡ್ದೆ ಪ್ರಶಾಂತನ್ನ, ಆರಾಮದನ? ಫುಲ್ ಆರಾಮದನಕ್ಕ, ಆರಾಮಾಗಿ ಮಕ್ಕೊಂಡನ. ಯಾವ ವಿಷನೂ ತಗೊಂಡಿಲ್ಲ, ಏನು ಇಲ್ಲ ಅಕ್ಕ. ಇವ್ರ ತಂದೆ ಮಕ್ಳು ಸೇರ್ ನಾಟಕ ಆಡಕತ್ತಾರ. ಅಕ್ಕ, ಮೊದ್ಲಿಲ್ಲಿಂದ ಮನೆಗೆ ಹೋಗಂಬರ್ರಿ. ಇವ್ರ ಕೈಯಾಗ ಯಾರ ಕೈಯಾಗಾರ ಸಿಕ್ಕ್ರ ಆಮೇಲೆ ನನ್ನ ಕತಿ ಮುಗೀತು. ಬರ್ರಿ, ಮೊದ್ಲು ಮನೆಗೆ ಹೋಗೋಣ ಬರ್ರಿ. ಅಲ್ಲೇ ಹೇಳ್ತೀನಕ್ಕ ಏನಾತಂತ ಹೇಳಿ. ಇಲ್ಲಕ್ಕ, ನಾ ಅಪ್ಪ ಅವನ್ ಮಾತು ಕೇಳ್ಬೇಕಿತ್ತು, ನಾ ಅಪ್ಪ ಅವನ್ ಮಾತು ಕೇಳ್ಬೇಕಿತ್ತಕ್ಕ. ಬಾ ಅಕ್ಕ, ಹೋಗೋಣ ಬಾ. ಸರಿ, ಬಾ ಬಾ ರೂಪ.
ಸ್ವಲ್ಪತ್ ಮಲ್ಕೋ. ಏ, ಏನದು ಸೌಂಡು? ಯಾರು ನೋಡೋದು? ಏ ನೋಡ್ಲಾ? ಏ ಹ್ಞೂಪ್ಪ, ನೋಡ್ತೀನಿ ತಡಿ.
ಏನ್ ಮಾಡ್ಬೇಕಂತ ನಂಗೆ ಗೊತ್ತಾಗಲ್ದು.
ಅಯ್ಯೋ ಅಪ್ಪ, ಆ ಹುಡುಗಿ ಎಲ್ಲ ಕೇಳಿಸ್ಕೊತನ್ಸುತ್ತ ನೀ ಮಾತಾಡಿದ ಇಷ್ಟೊತ್ತು. ಏನ್ ಹೇಳಕತ್ತೀಯ ಕಂಟಿ? ಖರೆ ಹೇಳಕತ್ತೀನಪ್ಪ. ಆ ಹುಡುಗಿ ಅವ್ರ ಅಕ್ಕ ಬಂದಿದ್ರು, ಓಡೋದ್ರವ್ರು ನಮ್ಮನ್ ನೋಡಿ. ಅಂದ್ರ ಆಕಿ ಇವ್ನ್ ನೋಡಾಕ ಕದ್ದು ಮುಚ್ಚಿ ಬಂದಾಳ. ಇವ ಯಾರನ್ನ ಬಿಟ್ಟಿ ನೀನ್ ನೋಡಾಕ ಬಂದ್ರ ಹೇಳ್ತಾಳ ಅಂದ್ ನೋಡು. ಎಲ್ಲ ಹಾಳ್ ಮಾಡಿಟ್ಬಿಟ್ಟ ಇವ. ಬಹುಶಃ ಎಲ್ಲ ಕೇಳಿಸ್ಕೊಂಡೈತಪ್ಪ ಹುಡುಗಿ. ಅದಕ್ಕ ಬಂದ್ ಇವನ್ ಮಾತಾಡ್ಸ್ಲಾರ್ದಂಗ ಹಂಗ ಓಡೋಗ್ಬಿಟ್ಲು. ಎಲ್ಲ ಸತ್ಯನೂ ಗೊತ್ತಾತನ್ಸತ್ತ. ಆ ಎಷ್ಟ್ ಹೇಳ್ದೆ ನಾನು, ಎಷ್ಟ್ ಹೇಳ್ದೆ ಇವಂಗ, ಸುಮ್ನ ಬಾಯಿ ಮುಚ್ಕೊಂಡ್ ಮಲ್ಕೊಳ್ಳಲು ಅಂತ ಹೇಳಿ. ನಿನ್ನ ಮಗ್ಗ ಬುದ್ಧಿಲ್ಲ, ಇಂಥ ಮಗನ್ ಹಡ್ದಿಯಲ್ಲ, ಮೊದ್ಲು ನಿನಗೊಂದ್ ನಾಲ್ಕು ಕೊಡ್ಬೇಕು. ಅಪ್ಪ, ನಾನೇನ್ ಮಾಡಿನಪ್ಪ? ಇಂಥ ನಾಲಾಯಕ್ ಮಗನ ಹೆತ್ತಿಯಲ್ಲ, ಅದಕ್ಕ ಒಂದ್ ಹೆಣ್ ಹೆಂಗಸ್ನ ಮಳ್ಳು ಮಾಡಿ ಮದುವೆಗಕ್ಕ ಆಗಲ್ಲ ಅಂದ್ರ ನಿನ್ನ ಮಗ ಎಂತ ಮಗ ಇದ್ದಾನ? ಥೂ, ದಂಡ.
ಅಜ್ಜ, ಅಜ್ಜ, ನಾನು ಆಕಿ ಬೇಕಾದ್ರೆ ಫೋನ್ ಮಾಡ್ತೀನಿ ಅಜ್ಜ.
ಎಲ್ಲಾ ಕೇಳಿಸ್ಕೊಂಡ್ಲಕ್ಕಿ, ನನ್ನ ಪ್ಲಾನ್ ಎಲ್ಲಾ ಕೇಳಿಸ್ಕೊಂಡ್ ಹೋಗ್ಯಾಳ. ಆಕಿನ್ನು ಬರದಲ್ಲ, ಇನ್ನು ಬರದಲ್ಲ. ಏನ್ ಮಾಡ್ಲಿ ನಾನು, ಏನ್ ಮಾಡ್ಲಿ? ಅಲ್ಲಪ್ಪ, ಊರಾಗೆಲ್ಲ ಹಬ್ಸಿವಲ್ಲ, ಆಕಿಯಿಂದನ ಈತ ವಿಷ ಕುಡ್ದಾನಂತ ಹೇಳಿ. ಅಷ್ಟು ಸಾಕು, ಅಷ್ಟು ಸಾಕಲ್ಲಪ್ಪ. ಲೇ ಲೇ ಸುಳ್ಳೆ ಮಗನ, ಊರ್ ಸುಳ್ಳೆ ಮಗನ, ಲೇ ಆಕಿ ಎಲ್ಲ ಕೇಳಿಸ್ಕೊಂಡ್ ಹೋಗ್ಯಾಳ. ಆಕಿ ಸಂಬಂಧ ವಿಷ ಕುಡ್ದಾನಂತಂದ್ರುನು ನಂಬಲ್ಲಿಗ ಆಕಿ. ಈಗ ಇವನ ಮ್ಯಾಗ ಆಕಿಗೆ ಕಾಳಜಿ ಇಲ್ಲ, ದ್ವೇಷ ಬಂದಿರತ್ತ, ದ್ವೇಷ. ಮತ್ತ ಏನ್ ಮಾಡೋಣಪ್ಪ ಈಗ? ನಾವೇನ ಅನ್ಕೊಂಡ್ವಿ? ಇಲ್ಲೇ ದವಾಖಾನ್ಯಾಗನ ಊರನರ್ ಮುಂದೆ ಎಲ್ಲ ತಾಳಿ ಕಟ್ಟಿಸಿ ಈಕಿನ ಮನಿ ಸೊಸಿ ಮಾಡ್ಕೋಬೇಕು ಅಂತ ನಾನ್ ಅನ್ಕಂಡೆ. ಏನೇನ ಮಾಡಿ ಎಲ್ಲಾನು ಹಬ್ಸಿದ್ರ ನಿಮಿಷದಾಗೆಲ್ಲ ಹಾಳಾಗೋತಲ್ಲ. ಏನ್ ಮಾಡ್ಬೇಕಾತಿದು? ಆಗ್ಲಿ ಆಗ್ಲಿ, ಊರಾಗಂಕರ್ ಹಬ್ಬೈತಲ್ಲ, ಮಲಗಸಿ ಇವನ್ನ, ಮಲಗಸು. ನಾನ ಪಂಚಾಯ್ತಿ ಕರಿತೀನಿ, ಪೊಲೀಸ್ ಕಂಪ್ಲೇಂಟ್ ಕೊಡ್ತೀನಿ. ಮುಂದೆ ಅದು ಏನಾಗುತ್ತ ನಾನು ನೋಡ್ತೀನಿ. ಪುಣ್ಯಾತ್ಮ, ಈಗರ ಕಣ್ಣು ಮುಚ್ಕೊಂಡು ಮಕ್ಕೋ. ನಾಲ್ಕು ಮಂದಿ ಕರ್ಕೊಂಡ್ ಬರ್ತೀನಿ, ಪೊಲೀಸನ್ ಕರ್ಕೊಂಡ್ ಬರ್ತೀನಿ.
ಹ್ಞೂ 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 ಅಜ್ಜ, ಹ್ಞೂ.
ಯಾರು ಫೋನ್ ಮಾಡಿದ್ರಲ್ಲ ಇಲ್ಲಿ? ಯಾರು ವಿಷಯ ತಗೊಂಡಿರೋದು? ಬರ್ರಿ ಪೊಲೀಸರು ಬರ್ರಿ. ನಾನ ಫೋನ್ ಮಾಡಿದ್ದು. ಇವ ನನ್ನ ಮಗ, ನನ್ನ ಮೊಮ್ಮಗ. ನನ್ನ ಮೊಮ್ಮಗ ಪ್ರೀತಿ ಒಳಗ ಮೋಸ ಆಗೈತೆ ಅಂತ ಹೇಳಿ ವಿಷ ತಗೊಂಡನ್ರಿ. ಈಗ ಇವ್ರಿಗೆ ಪ್ರಜ್ಞೆ ಐತಾ? ಪ್ರಜ್ಞೆ ಇಲ್ಲ ಇವ್ರಿಗೆ. ಏನಂದ್ರು ಡಾಕ್ಟ್ರು? ಸದ್ಯಕ್ಕಂಕರು ಪ್ರಜ್ಞೆ ಇಲ್ರಿ, ಜೀವಕ್ಕೇನೂ ಅಪಾಯ ಇಲ್ಲ ಅಂತ ಹೇಳ್ಯಾರ್ರಿ. ಆದ್ರ ವಿಷ ತಗೊಂಡಿದ್ದಂತ್ರು ನಿಜ ರೀ. ಆಯ್ತು. ಯಾರ ಮನೆ ಹುಡುಗಿದು? ಇಬ್ರು ಮೇಜರ ಮೈನರ ಏನ್ ಕತೆ ಎಲ್ಲಾನು ಬನ್ನಿ, ಸ್ಟೇಷನ್ ಬಂದು ಒಂದು ಕಂಪ್ಲೇಂಟ್ ನೀಟಾಗಿ ಬರ್ದು ಕೊಡಿ. ಅದೇನನ್ನ ನಾವೆಲ್ಲ ಎನ್ಕ್ವೈರಿ ಮಾಡ್ತೀವಿ. ಅದೇನ ನೋಡ್ರಿ ಸರ, ಇಷ್ಟ ದಿನ ನನ್ನ ಮಗನ ಜೊತೆಗೆ ಕೈಕಾ ಹಿಡ್ಕೊಂಡು ಊರು ಬೀದಿ ಕೇರಿ ಎಲ್ಲ ಸುತ್ತಾಳ್ರಿ. ಈಗ ಏನಾತ ಏನ ಮನ್ಯಾಗ ಬ್ಯಾಡ ಅಂತಾರಂತ ಹೇಳಿ ಸುಳ್ಳು ಹೇಳಿ ಈಗ ನನ್ನ ಮಗ ಕೈ ಕೊಟ್ಟಾಳ್ರಿ. ಕೈ ಕೊಟ್ಟಿದ್ದ ದುಃಖದಾಗ ನನ್ನ ಮಗ ವಿಷ ಕುಡ್ದು ದವಾಖಾನಿ ಸೇರ್ಬಿಟ್ಟನ್ ಸರ್. ಆತ್ ಸರ್, ಆತು, ನೀವು ಒಂದ್ ಸ್ವಲ್ಪ ಸಮಾಧಾನ ಮಾಡ್ಕೊಳ್ರಿ. ಆ ಹುಡುಗಿ ಹೆಸರು ಏನದು? ಯಾರ ಮನಿ ಹುಡುಗಿ ಅದು? ಅದು ನಮ್ಮ ಇವ್ರದಾರಲ್ರಿ, ಚನ್ನಬಸನಗೌಡ್ರು, ಅವ್ರ ಮೊಮ್ಮಗಳ್ರಿ, ರೂಪಾ ಅಂತ ಹೇಳಿ, ಬಸನಗೌಡನ್ ಮಗಳು. ಹೌದಾ, ನಮ್ ಬಸನಗೌಡ್ರ ಮಗಳ? ಅಯ್ಯೋ, ಸರಿ, ಅದೇನಾಗಿತ್ತು ಅಂತ ನಾ ವಿಚಾರ ಮಾಡ್ತೀನಿ. ನೀವು ಬನ್ನಿ ಸ್ಟೇಷನ್ಗೆ ಯಜಮಾನ್ರಿ, ಯಾರೋ ಒಬ್ರು ಬನ್ನಿ. ನಿಮ್ ಬರಕ್ಕಾಗ್ಲಿಲ್ಲ ಅಂದ್ರೆ ನಿಮ್ ಮಗನಾದ್ರೂ ಕಳ್ಸ್ಕೊಡ್ರಿ. ಬಂದು ಸ್ಟೇಷನ್ ಒಳಗೆ ಒಂದು ರೈಟಿಂಗ್ ಒಳಗೆ ಒಂದು ಕಂಪ್ಲೇಂಟ್ ಮಾಡ್ಕೊಡ್ರಿ. ನಾವು ಅದೇನು ಆಕ್ಷನ್ ತಗೋಬೇಕು ಫರ್ದರ್ ತಗೋತೀವಿ. ಯಾಕಂದ್ರೆ ಇದು ಅಟೆಂಪ್ಟ್ ಟು ಸೂಸೈಡ್ ಆಗಿರೋದ್ರಿಂದ ನಾವು ಸ್ವಲ್ಪ ಎಚ್ಚರಿಕೆಯಿಂದ ಇದನ್ನ ಹ್ಯಾಂಡಲ್ ಮಾಡಬೇಕು. ಅದಕ್ಕೋಸ್ಕರ ಎಚ್ಚರ ಆದ್ರೆ ನಮಗೆ ಒಂದ್ ಸ್ವಲ್ಪ ಹೇಳ್ ಕಳಿಸ್ರಿ. ಹುಡುಗಂದನು ನಾವು ಹೇಳಿಕೆ ತಗೋಬೇಕು. ಹ್ಞೂ ರೀ ಇನ್ಸ್ಪೆಕ್ಟ್ರ್, ಹಂಗ ಆಗಲ್ರಿ. ಅವ ಪಾಪ ಮಕ್ಕೊಂಡಾನಲ್ರಿ, ಒದ್ದೆ.
ಒದ್ದಾಡಕತ್ತಿದ್ದೇನ್ರಿ. ಆತಾಳ್ರಿ, ಮಲಗ್ಲಿ. ಮೊದ್ಲು ಯಾರು ನೋಡಿದ್ದು ಅವ್ರ ವಿಷ ತಗೊಂಡಿದ್ದು? ನಾನ ರೀ, ನಾನ. ನಮ್ಮ ಪಟೇಲ್ರು ಬಂದಿದ್ರಿ ಮನಿಗೆ ಯಾವ್ದೋ ಒಂದ್ ವಿಷಯ ಮಾತಾಡಕ. ನಾನು ಈತನ್ ಹಂಗ ಕರ್ದೆ ಮಾತಾಡಕಂತ ಹೇಳಿ. ಬಂದ, ಯಾಕೋ ಒಂಥರ ಮುಖ ಮಾಡಿದ್ದ. ಯಾಕಪ್ಪ ಏನು ಅಂತ ಕೇಳತ್ಲಿಗೆನ ಧಪ್ ಅಂತ ಕೆಳಗ್ ಬಿದ್ದ ಬಿಟ್ಟೇನ್ರಿ, ವಿಷ ತಗೊಂಡಿನಂತ ಹೇಳಿ. ಓ, ಅಂದ್ರ ವಿಷ ತಗೊಂಡಿದ್ ಒಳಗ ಆಮೇಲೆ ಬಂದ್ ನಿಮ್ ಮುಂದೆ ಬಿದ್ದಾನನ್ರಿ. ಸರಿ ಸರಿ, ಅದೇನಾಯ್ತು ಅನ್ನೋದೆಲ್ಲ ಡೀಟೇಲ್ ಒಳಗೆ ಬರ್ದು ಕೊಡುವಂತ್ರಿ ಅಂತ. ಬರ್ರಿ. ಆಯ್ತು ಸರ, ನಾನ ಬರ್ತೀನ್ರಿ. ಸರಿ ಆಯ್ತು.